ಬಸವ ಬೆಳಕು ಹಾಗೂ ಅಭಿನಂದನಾ ಸಮಾರಂಭ. ಬಸವರಾಜ ಸ್ವಾಮಿಯವರ ಮಾಧ್ಯಮ ಕ್ಷೇತ್ರದ ಸೇವೆ ಅವಿಸ್ಮರಣೀಯ ಹೀಗಂತ ಎನ್ಎಸ್ ಬೋಸರಾಜು ಹೇಳಿದರು. ಮಾನ್ವಿಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬೆಂಗಳೂರು ಜಿಲ್ಲಾ ಘಟಕ ರಾಯಚೂರು ಹಾಗೂ ಮಾನ್ವಿ ತಾಲೂಕು ಘಟಕ ಮತ್ತು ಮಾಧ್ಯಮ ಸಮಿತಿ ಇವರುಗಳ ನೇತೃತ್ವದಲ್ಲಿ ಬಸವ ಬೆಳಕು ಹಾಗೂ ಸುದ್ದಿಮೂಲ ಪತ್ರಿಕೆಯ ಸಂಸ್ಥಾಪಕರು ಹಾಗೂ ಶರಣ ಚಿಂತಕರಾದ ಬಸವರಾಜ ಸ್ವಾಮಿಯವರ ಅಭಿನಂದನಾ ಸಮಾರಂಭ ಕಾರ್ಯಕ್ರಮದಲ್ಲಿ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಸಚಿವರಾದ ಎನ್ಎಸ್ ಬೋಸರಾಜು ಅವರು ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮಾಧ್ಯಮ ಕ್ಷೇತ್ರದಲ್ಲಿ ಬಸವರಾಜ ಸ್ವಾಮಿಯವರ ಸೇವೆ ಅವಿಸ್ಮರಣೀಯವಾದದ್ದು. ಶರಣ ತತ್ವಗಳನ್ನು ಅಳವಡಿಸಿಕೊಂಡು ಈಗ ಅವರು ಇರುವ ಸರಳ ಜೀವನ ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಇನ್ನು ಈ ಸಂದರ್ಭದಲ್ಲಿ ಮಾನ್ವಿ ಕಲ್ಮಠದ ಶ್ರೀಗಳು, ಮಾಜಿ ಸಂಸದರಾದ ಬಿವಿ ನಾಯಕ್, ಮಾಜಿ ಶಾಸಕರಾದ ರಾಜ ವೆಂಕಟಪ್ಪ ನಾಯ್ಕ ಹಾಗೂ ಬಸವನಗೌಡ ಬ್ಯಾಗವಾಟ್, ರೈತ ಸಂಘದ ಮುಖಂಡರಾದ ಚಾಮರಾಜ ಮಾಲಿಪಾಟೀಲ್, ವೀರಶೈವ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಚಂದ್ರಶೇಖರ್ ಮಿರ್ಜಾಪುರ್, ರುದ್ರಪ್ಪ ಅಂಗಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಎಂಡಿ ಗೌಸ್, prajapower, ಮಾನ್ವಿ.
ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತ ಚಿಂತನೆಯಿಂದ ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ಶಿಕ್ಷಕರ ಜೊತೆಯಲ್ಲಿ ಬಹಳಷ್ಟು ವರ್ಷ ಸಂಪರ್ಕದ ಜೊತೆಯಲ್ಲಿ ಅವರ ವಿಚಾರ ಆಚಾರಗಳನ್ನು ಬಹಳ ತೆಗೆದುಕೊಂಡು ಪತ್ರಿಕಾ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನ ಮಾಡಿದರು. ಅವ್ರು ಯಾರು ಶ್ರೀಮಂತರ ಹತ್ರ ಬಂದಿಲ್ಲ, ಯಾರೇ ರಾಜಕಾರಣಿಗಳ ಹತ್ರ ಹೋಗಿಲ್ಲ. ಆ ಪತ್ರಿಕೆ ಪ್ರಾರಂಭ ಮಾಡಬೇಕಾದ್ರೆ ಅವರೇ ಸ್ವಯಂ ವತಿಯಿಂದ ಆ ಪತ್ರಿಕೆಯನ್ನು ಸುಮಾರು 1988ರಲ್ಲಿ, 37-38 ವರ್ಷ ಹಿಂದೆ ಪ್ರಾರಂಭ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಹುಲಿಯವರು ಕೂತಿದ್ದಾರೆ. ಅನೇಕ ರಾಷ್ಟ್ರೀಯ ಶೇಖರಪ್ಪ ಮಾಸ್ಟರ್ ಅವರು, ಕುಷ್ಟಗಿಯವರು, ನಮ್ಮ ರಾಮಣ್ಣವರು, ಇಂಥವರೆಲ್ಲರ ಜೊತೆಯಲ್ಲಿ ಸಾಮಾನ್ಯ ಶಿಕ್ಷಕರಾಗಿರ್ತಕ್ಕಂಥ ಜೊತೆಯಲ್ಲಿ ಇರ್ತಕ್ಕಂಥ ಬಸವರಾಜ ಸ್ವಾಮಿ ಅವರ ಚಿಂತನ ವಿಚಾರಗಳು, ಸಮಾಜಕ್ಕೆ ಏನಾದರೂ ಮಾಡಬೇಕು, ಈ ಭಾಗದಲ್ಲಿ ಅವ್ರಿಗೆ ಮಾರ್ಗದರ್ಶನ ಆಗಬೇಕು, ಸಮಾಜದಲ್ಲಿ ನಡೆಯತಕ್ಕಂಥ ಆಗುಹೋಗುಗಳನ್ನು ಜನರಿಗೆ ಮುಟ್ಟಿಸಬೇಕು ಅಂತ ಏಕೈಕ ಪ್ರಾಮಾಣಿಕತೆಯಿಂದ ಈ ಪತ್ರಿಕೆಯನ್ನು ಪ್ರಾರಂಭ ಮಾಡಿ ಅದರ ಜೊತೆಯಲ್ಲಿ ಅವರ ಚಿಂತನೆಗಳನ್ನು ಅನೇಕ ಬರಹದ ಮುಖಾಂತರ ಪುಸ್ತಕಗಳನ್ನು ಬರೆದು, ಅಷ್ಟೇ ಆವತ್ತು ಏನು 38 ವರ್ಷ ಹಿಂದೆ ಯಾವ ರೀತಿಯಾಗಿ ಅವರು ನಡೆದುಕೊಂಡ್ರು ಸಮಾಜದಲ್ಲಿ, ಇವತ್ತು ಅದೇ ರೀತಿಯಾಗಿ ಸರಳತೆಯಿಂದ ಜನರಿಗೆ ಒಂದು ಮಾರ್ಗದರ್ಶನ ಕೊಡುವಂಥ ರೀತಿಯಲ್ಲಿ ತಮ್ಮದೇ ಆದಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡತಕ್ಕಂಥದ್ದು ಶ್ರೀಮಾನ್ ಬಸವರಾಜ ಸ್ವಾಮಿ.
ಅವರ ಅನೇಕ ಈ ಪತ್ರಿಕೆ ಪ್ರಾರಂಭ ಮಾಡಿ ನನ್ನ ಜನರಲ್ಲಿ ನಮ್ಮಂತೆ ಎಂದು ಹೇಳಿದವರು ಅನೇಕ ಕಷ್ಟಗಳಿಗೆ ಒಳಪಟ್ಟಿದ್ರು. ಆದರೂ ಸಹಿತ ಅವರು ಇಟ್ಕೊಂಡಿರ್ತಕ್ಕಂಥ ಈ ಲೇಖನವನ್ನು ಇವತ್ತು ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಮತ್ತು ಬ್ಯಾಂಗ್ಳೂರಿನಲ್ಲಿ ಸಹಿತ ಅವರ ಪತ್ರಿಕೆ ಅದು ಲಾಭ ಬರ್ತದ, ನಷ್ಟ ಬರ್ತದ ಪ್ರಶ್ನೆ ಇಲ್ಲ. ಒಟ್ಟಾರೆ ವಿಚಾರಗಳನ್ನು ಜನರಿಗೆ ಮುಟ್ಟಿಸಬೇಕು. ಧಾರ್ಮಿಕ, ರಾಜಕೀಯ ಹಾಗೂ ಆರ್ಥಿಕ ಈ ಭಾಗದ ವಿಷಯಗಳನ್ನು ಜನರಿಗೆ ಮುಟ್ಟಿಸೋದ್ರ ಜೊತೆಯಲ್ಲಿ ಅಧಿಕಾರಿಗಳು, ಸರ್ಕಾರಗಳು ಸಹಿತ ಮಾರ್ಗದರ್ಶನ ಕೊಡುವಂಥ ರೀತಿಯಲ್ಲಿ ಅವರು ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಅಂತ ಮಹಾನ್ ಮಹಾಪುರುಷರನ್ನು ಇವತ್ತು ಇಲ್ಲಿ ಕರೆದು ಅವರಿಗೆ ಅಭಿನಂದಿಸ್ತಕ್ಕಂಥ ಕಾರ್ಯಕ್ರಮ ಮಾನವೀಯ ಹಮ್ಮಿಕೊಂಡಿರ್ತಕ್ಕಂಥ ವೀರಶೈವ ಲಿಂಗಾಯತ ಮಾನವಿ ಘಟಕದವರಿಗೆ ಹಾಗೂ ಜಿಲ್ಲಾ ಘಟಕದವರಿಗೆ ಅಭಿನಂದಿಸಿ.